ಕರ್ನಾಟಕದ ಸಮಸ್ತ ಸ್ಪರ್ಧಾ ಬಳಗಕ್ಕೆ ತರಗತಿಗೆ ಸ್ವಾಗತ. TARGET KAS YouTube channel ನಾನು ನಿಮ್ಮ ಪ್ರೀತಿಯ ಮಂಜು ಸರ್ ಮಾತನಾಡ್ತಿರುವಂಥದ್ದು. ಸ್ನೇಹಿತರೆ, ಏನು ಅತಿ ಶೀಘ್ರದಲ್ಲಿ ಬರ್ತಾ ಇರ್ತಕ್ಕಂಥ 3064 PC ನೇಮಕಾತಿ ಪರೀಕ್ಷೆಗಳು, ಹಾಗೆಯೇ PSI ನೇಮಕಾತಿ ಪರೀಕ್ಷೆಗಳು 542 PSI ನೇಮಕಾತಿಗಳಿಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಜಿಯೋಗ್ರಫಿ ಭಾಗ 1 ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. Because ನಾವು ಸ್ಟೇಟ್ PSC ಎಕ್ಸಾಮ್ಗಳನ್ನು ಎದುರಿಸ್ತಾ ಇರೋದ್ರಿಂದ ನಮ್ಮ ಕರ್ನಾಟಕ ಜಿಯೋಗ್ರಫಿ ರಿಲೇಟೆಡ್ ಪ್ರಶ್ನೆಗಳು ನೇರವಾಗಿ ಬರ್ತಾವ. ಸೊ ಆದ್ದರಿಂದ ಇವತ್ತಿನ ಒಂದು ಈ ತರಗತಿಯೊಳಗ ವೆರಿ ಇಂಪಾರ್ಟೆಂಟ್ ಆಗಿ ಕರ್ನಾಟಕ ಜಿಯೋಗ್ರಫಿ ಪಾರ್ಟ್ 1 ಅನ್ನುವಂಥ ಕಾನ್ಸೆಪ್ಟ್ ಅನ್ನು ತೆಗೆದುಕೊಂಡು ಅದರೊಳಗ ಕರ್ನಾಟಕದ ಪರಿಚಯ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಇದು. ಕರ್ನಾಟಕದ ಪರಿಚಯ, ಓಕೆ. ಪ್ರಶ್ನೆಗಳು ಈ ವಿಭಾಗದಿಂದ ಡೈರೆಕ್ಟ್ ಬರ್ತವೆ. ಕರ್ನಾಟಕದ ಪರಿಚಯ ಇದಿರ್ಬೇಕು ಎಲ್ಲರಿಗೂ ಕೂಡ. ಕರ್ನಾಟಕದ ಪರಿಚಯ ಅನ್ನುವಂಥ ಕಾನ್ಸೆಪ್ಟ್ ಬಗ್ಗೆ ಮಾಹಿತಿ ಗೊತ್ತಿರಬೇಕು. ಸೊ ಹಾಗಾದ್ರೆ ಮಾತ್ರ ನಾವು ಎಕ್ಸಾಮ್ಗಳನ್ನು ಬಹಳ ಸರಳವಾಗಿ ಕ್ರ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಮೊದಲನೇದಾಗಿ ಕರ್ನಾಟಕದ ಪರಿಚಯಗಳನ್ನ ನಾವು ಮಾಡ್ಕೋಬೇಕಂದ್ರೆ ಅದ್ರ ಕರ್ನಾಟಕ ಅನ್ನುವಂಥ ಪದದ ಅರ್ಥ ಏನಪ್ಪಾ, ನಮ್ಮ ಕರ್ನಾಟಕದ ಒಂದು ಭೂ ವಿಸ್ತೀರ್ಣ ಎಷ್ಟದ, ಎಲ್ಲ ವಿಚಾರಗಳನ್ನ ನಾವು ತಿಳ್ಕೊಬೇಕಾಗ್ತದ, ಓಕೆನಾ. ಸೊ ಈ ಒಂದು ತರಗತಿಯೊಳಗ ವೆರಿ ಇಂಪಾರ್ಟೆಂಟ್ ಆಗಿ ಕರ್ನಾಟಕದ ಪರಿಚಯವನ್ನ ನಾನು ನಿಮ್ಗೆ ಮೊದಲಿಗೆ ಮಾಡ್ಕೊಡ್ತೇನೆ. Because ಎದಕ್ಕಪ್ಪ ಅಂದ್ರ ಮುಂದಿನ ಅಪ್ಡೇಟೆಡ್ ಅಂದ್ರೆ ಹೆಚ್ಚಿನ ಮಾಹಿತಿಗಳ ವಿಡಿಯೋ ತರಗತಿಗಳನ್ನು ಮಾಡ್ಬೇಕಪ್ಪ ಅಂದ್ರೆ ಮೊದಲಿಗೆ ಬೇಸಿಕ್ ಗೊತ್ತಿರಬೇಕು. ಸೊ ಅದರಿಂದ ಬೇಸಿಕ್ ವಿಚಾರಗಳನ್ನ ತಿಳ್ಕೊತಾ ಹೋಗೋಣ. ಮೊದಲಿಗೆ ನೋಡ್ರಿ ಸರ್, ಇಲ್ಲಿ ಕರ್ನಾಟಕ ಎಂಬ ಹೆಸರಿನ ಪ್ರಾಚೀನತೆ ಬಗ್ಗೆ ನಾವು ತಿಳ್ಕೊಬೇಕು. ಕರ್ನಾಟಕ ಹೆಸರಿನ ಪ್ರಾಚೀನತೆ, ಸೊ ಈ ಪ್ರಾಚೀನತೆಯ ಬಗ್ಗೆ ನಾವು ತಿಳ್ಕೊಬೇಕು. ಎಲ್ಲಿಂದ ಇದು ಹುಟ್ಕೋತು, ಪ್ರಾಚೀನತೆ ಎಲ್ಲಿಂದ ಹುಟ್ಕೋತದ ಇದು ಅನ್ನೋದನ್ನ ತಿಳ್ಕೊಬೇಕು. ಸೊ ಇದು ಪ್ರಮುಖವಾಗಿ ಮೊದಲಿಗೆ ನಮ್ಮ ಕರ್ನಾಟಕ ಅನ್ನುವ ಒಂದು ಹೆಸರು ಇತ್ತೀಚೆಗೆ ಬಂದಂತದ್ದಲ್ಲ. ಏನು 1973ರಿಂದ ನವೆಂಬರ್ 1ಕ್ಕ ಕರ್ನಾಟಕ ಅಂತ ಹೇಳಿ ಮರುನಾಮಕರಣ ಆಯ್ತಲ್ಲ, ಇಲ್ಲಿಂದ ಬಂದಿದ್ದಲ್ಲ. ಸೊ ಇದನ್ನ ನಾವು ಪ್ರಾಚೀನ ಕಾಲದಿಂದಲೂ ಕೂಡ ನಾವು ನೋಡ್ತಾ ಹೋಗ್ತೀವಿ. ಕರ್ನಾಟಕ ಅನ್ನುವಂಥ ಹೆಸರಿನ ಮಹತ್ವವನ್ನ ಅಥವಾ ಒಂದು ಹೆಸರಿನ ಉಲ್ಲೇಖಗಳನ್ನ ನಾವು ಪ್ರಾಚೀನ ಕಾಲದಿಂದಲೂ ನಾವು ನೋಡ್ತಾ ಹೋಗ್ತೀವಿ. ಅರ್ಥ ಆಗ್ತಿದ್ಯಾ ಸರ್? ನಮ್ಮ ಕರ್ನಾಟಕ ರಾಜ್ಯವನ್ನು ನೋಡ್ರಿ, ಕರುನಾಡು, ಪ್ರಾಚೀನ ಕಾಲದೊಳಗ ಆ ಕರುನಾಡು ಅಂತ ಹೇಳಿ ಕರಿತಿರ್ತಾರ. ಕರುನಾಡು ಇದ್ರ ಬಗ್ಗೆ ಪ್ರಶ್ನೆ ಕೇಳ್ತಾನ. ಸೊ ನೋಡ್ರಿ ಸರ್, ಕರುನಾಡು ಅಂದ್ರೆ ಏನಪ್ಪಾ ಅಂದ್ರ ಕರ್ ಪ್ಲಸ್ ನಾಡು ಅಂತ ಆಗ್ತದ. ಇದು ಏನಾಗ್ತದ? ಕರ್ ಪ್ಲಸ್ ನಾಡು ಅಂತ ಹೇಳಿ ಆಗ್ತದ ಕರುನಾಡು. ಕರುನಾಡು ಪದದ ಅರ್ಥ ಏನಪ್ಪಾ ಅಂದ್ರ ಕಪ್ಪು ಮಣ್ಣಿನ ನಾಡು ಅಂತ. ಅರ್ಥ ಆಗ್ತಿದ್ಯಾ? ಕರುನಾಡು ಪದದ ಅರ್ಥ ಏನಪ್ಪಾ ಅಂದ್ರ ಕಪ್ಪು ಮಣ್ಣಿನ ನಾಡು, ಕಪ್ಪು ಮಣ್ಣಿನ ನಾಡು ಅಂತ ಹೇಳಿ ಕರಿತಾ ಹೋಗ್ತೀವಿ. ಸರ್, ಪ್ರಮುಖವಾಗಿ ನಮಗ ನಮ್ಮ ಕರ್ನಾಟಕ ರಾಜ್ಯದ ಒಂದು ಹೆಸರು, ಕರ್ನಾಟಕ ರಾಜ್ಯದ ಉಲ್ಲೇಖ ಪ್ರಮುಖವಾಗಿ ತಮಿಳು ಸಾಹಿತ್ಯಗಳಲ್ಲೂ ಕೂಡ ನಾವು ನೋಡ್ತಾ ಹೋಗ್ತೀವಿ. ಎಲ್ಲಿ? ತಮಿಳು ಸಾಹಿತ್ಯಗಳೊಳಗ ಕೂಡ ನಾವು ನೋಡ್ತಾ ಹೋಗ್ತೀವಿ. ಸೊ ಅದರಲ್ಲಿ ಪ್ರಮುಖವಾಗಿ ಶಿಲಪ್ಪಾದಿಗಾರಂ ಕೇಳಿರಿ ನೀವು, ಶಿಲಪ್ಪಾದಿಗಾರಂ ಬಹಳ ಇಂಪಾರ್ಟೆಂಟ್, ಶಿಲಪ್ಪಾದಿಗಾರಂ. ಹಾಗೇನೆ ಮತ್ತೊಂದು ಯಾವ್ದಪ್ಪ ಅಂದ್ರ ತೋಳ್ಕಾಪಿಯಂ ಅನ್ನುವಂಥದ್ದು. ತೋಳ್ಕಾಪಿಯಂ ತೋಲ್ಕಾಪಿಯಂ. ಈ ಒಂದು ಕೃತಿಗಳೊಳಗ, ಈ ಒಂದು ಪ್ರಾಚೀನ ಕೃತಿಗಳೊಳಗ ಕರುನಾಟ್ ಅಂತ ಹೇಳಿ ಬಳಕೆ ಮಾಡ್ಯಾರ. ಏನಂತ? ಕರುನಾಟ್ ಬಹಳ ಇಂಪಾರ್ಟೆಂಟ್ ಇದು. ನಮ್ಮ ಕರ್ನಾಟಕವನ್ನ ಅಥವಾ ಕರುನಾಡನ್ನ ಕರುನಾಟ್ ಅನ್ನುವಂಥ ಶಬ್ದದಿಂದ ನಮ್ಮ ಕರ್ನಾಟಕವನ್ನ ಕರೆದಿರ್ತಕ್ಕಂಥದ್ದು. ಪ್ರಶ್ನೆ ಕೇಳ್ತಾನ, ಅರ್ಥ ಆಗ್ತಿದ್ಯಾ ಸರ್? ಹಂಗಾದ್ರೆ ಕರುನಾಟ್ ಅಂದ್ರೆ ಏನ್ರಿ? ಕರುನಾಟ್ ಅಂತ ಹೇಳಿ ಯಾಕೆ ಉಲ್ಲೇಖ ಮಾಡೋಣ? ಸೊ ನೋಡ್ರಿ, ಕರುನಾಟ್ ಅನ್ನುವಂಥ ಪದದ ಅರ್ಥ ಏನಪ್ಪಾ ಅಂದ್ರ, ಕರುನಾಟ್ ಅನ್ನುವಂಥ ಪದದ ಅರ್ಥ ಏನಪ್ಪಾ ಅಂದ್ರ ಎತ್ತರದಲ್ಲಿರುವ ನಾಡು ಅಂತ. ಉನ್ನತ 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 ಅಥವಾ ಎತ್ತರದಲ್ಲಿರುವ ನಾಡು ಅಂತ. ಉನ್ನತ ಅಥವಾ ಎತ್ತರದಲ್ಲಿರುವ ನಾಡು, ಉನ್ನತ ಅಥವಾ ಎತ್ತರದಲ್ಲಿರುವ ನಾಡು ಅಂತ ಹೇಳಿ ಕರಿತಾ ಹೋಗ್ತೀವಿ. ಕರುನಾಟ ಪದದ ಅರ್ಥ ಪ್ರಶ್ನೆಯನ್ನೇ ಕೇಳ್ತಾನ ಸರ್. ಹಾಗಾದ್ರೆ ನಮ್ಮ ಕರ್ನಾಟಕದ ಒಂದು ವಿಸ್ತೀರ್ಣ ಹೆಂಗ್ ಹೆಂಗ್ ಐತ್ರಿ ನೋಡ್ರಿ, ಇದು ಬಹಳ ಇಂಪಾರ್ಟೆಂಟ್. ಓಕೆ, ಸೊ ನಮ್ಮ ಕರ್ನಾಟಕದ ವಿಸ್ತೀರ್ಣ ಹಿಂದೆ ಅಂದ್ರ ಬಹಳ ಹಿಂದೆ ನಮ್ಮ ಕರ್ನಾಟಕದ ವಿಸ್ತೀರ್ಣವನ್ನ ಈ ರೀತಿ ಹೇಳ್ತಾ ಹೋಗ್ತಾರೆ. ಅಂದ್ರ ಕಾವೇರಿಯಿಂದ, ವೆರಿ ಇಂಪಾರ್ಟೆಂಟ್ ಇದು, ಕಾವೇರಿಯಿಂದ ಆರಂಭ ಆಗಿ ಗೋದಾವರಿಯವರೆಗೆ, ಎಲ್ಲಿಯವರೆಗೆ? ಗೋದಾವರಿ, ಕಾವೇರಿ ನದಿಯಿಂದ ಆರಂಭ ಆಗಿ ಗೋದಾವರಿಯವರೆಗೆ ಹಬ್ಬಿತ್ತು. ಸೊ ಇದು ಕರುನಾಡು ಅಂತ ಹೇಳಿ ಹೇಳ್ತಾ ಹೋಗ್ತಾರ ಸರ್. ಹಾಗಾದ್ರೆ ಈ ಒಂದು ವಿಚಾರ ನಮ್ಗೆ ಎಲ್ಲಿ ಸಿಗ್ತದ, ಎಲ್ಲಿ ಉಲ್ಲೇಖ ಮಾಡಾರ ಈ ವಿಚಾರವನ್ನ? ಕಾವೇರಿಯಿಂದ ಗೋದಾವರಿ ಒಳಗ ಹಬ್ಬಿದಂತ ನಾಡು ಕರುನಾಡು ಅನ್ನುವಂಥ ವಿಚಾರವನ್ನ ಎಲ್ಲಿ ನೋಡ್ತೀವಿ ನಾವು? ನಿಮಗೆ ಗೊತ್ತದ, ಅಮೋಘ ವರ್ಷ ನೃಪತುಂಗನ ಆಸ್ಥಾನ ಕವಿ, ಅಮೋಘ ವರ್ಷ ನೃಪತುಂಗನ ಆಸ್ಥಾನ ಕವಿ ಆಗಿದ್ದಂತಹ ಶ್ರೀ ವಿಜಯ, ವೆರಿ ಇಂಪಾರ್ಟೆಂಟ್ ಇದು. ಶ್ರೀ ವಿಜಯ ಯಾವ ಕೃತಿಯನ್ನು ಬರೀತಾನ, ಯಾವ ಗ್ರಂಥವನ್ನ ಬರೀತಾನ? ಕವಿರಾಜ ಮಾರ್ಗವನ್ನ ಬರೀತಾನ, ಹೌದಾ? ಕವಿರಾಜ ಮಾರ್ಗ, ಶ್ರೀ ವಿಜಯನ ಕವಿರಾಜ ಮಾರ್ಗದೊಳಗ, ಯಾವ್ದ್ರೊಳಗ? ಶ್ರೀ ವಿಜಯನ ಕವಿರಾಜ ಮಾರ್ಗ ಅನ್ನುವಂಥ ಗ್ರಂಥದೊಳಗ ಕಾವೇರಿಯಿಂದ ಬಂದ ಗೋದಾವರಿ ಒಳಗಿನ ಪ್ರದೇಶವನ್ನ ನಾವು ಕರುನಾಡು ಅಂತ ಹೇಳಿ ಕರಿತಾ ಹೋಗ್ತಿದ್ವಿ ಅನ್ನುವಂಥ ಉಲ್ಲೇಖ ನಮಗೆ ಸಿಗ್ತದೆ. ಇದು ಬಹಳ ಇಂಪಾರ್ಟೆಂಟ್. ಓಕೆ ಸರ್, ಇಲ್ಲಿ ಪ್ರಮುಖವಾಗಿ ಮೈಸೂರು ಅರಸರ ಒಡೆತನದಲ್ಲಿ ಇದ್ದಂತಹ ಸಂದರ್ಭದೊಳಗ, ಮೈಸೂರು ಅರಸರ ಒಡೆತನದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ಮೈಸೂರು ರಾಜ್ಯ ನೋಡ್ರಿ, ಮೈಸೂರು ರಾಜ್ಯ ಆರಂಭದೊಳಗ 9 ಜಿಲ್ಲೆಗಳನ್ನ ಒಳಗೊಂಡಂತೆ, 9 ಜಿಲ್ಲೆಗಳನ್ನ ಒಳಗೊಂಡಂತೆ 1947ರಲ್ಲಿ, ಯಾವಾಗ 1947, 1947ರಲ್ಲಿ ಮೈಸೂರು ರಾಜ್ಯ ಉದಯ ಆಗ್ತದ. ಮೈಸೂರು ರಾಜ್ಯ ಏನಾಗ್ತದ? ಉದಯ ಆಗ್ತದ, ಹೌದಾ? ಮೈಸೂರು ರಾಜ್ಯ ಉಗಮ ಆಗ್ತದೆ, ಇದು ಬಹಳ ಇಂಪಾರ್ಟೆಂಟ್ ಸರ್. ಮತ್ತೆ ಏನಾಗ್ತದ? ಭಾಷಾವಾರು ಆಧಾರದ ಮೇಲೆ ರಾಜ್ಯಗಳ ವಿಂಗಡಣೆ ಆಗ್ತದೆ, ಹೌದಾ? ಭಾಷಾವಾರು ಆಧಾರದ ಮೇಲೆ ಆ ರಾಜ್ಯಗಳು ವಿಂಗಡಣೆ ಆಗ್ತಾ ಹೋಗ್ತಾವ. ಇವುಗಳ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾನ. ಯಾವಾಗಂದ್ರ 1956ರಲ್ಲಿ, 1956, 1956 ನವೆಂಬರ್ 1ನೇ ತಾರೀಕು, ನವೆಂಬರ್ 1ನೇ ತಾರೀಕು ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬರ್ತದ. ವಿಶಾಲ ಮೈಸೂರು ರಾಜ್ಯ, ವಿಶಾಲ ಮೈಸೂರು ರಾಜ್ಯ ಯಾವಾಗ ಅಸ್ತಿತ್ವಕ್ಕೆ ಬಂತೋ? 1956 ನವೆಂಬರ್ 1ನೇ ತಾರೀಕು ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬರ್ತಾವ. ಅರ್ಥ ಆಗ್ತಿದೆಯಾ? ಅಂದ್ರೆ ಕನ್ನಡ ಭಾಷೆಯನ್ನ ಮಾತಾಡ್ತಕ್ಕಂಥ ಜನರನ್ನೆಲ್ಲ ಸೇರಿಸಿ, ಕನ್ನಡ ಭಾಷೆಯನ್ನ ಮಾತನಾಡುವಂತ ಜನಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಏನ್ ಮಾಡ್ತಾರ? ವಿಶಾಲ ಮೈಸೂರು ರಾಜ್ಯವನ್ನ ಸ್ಥಾಪನೆ ಮಾಡ್ತಾರ 1956 ನವೆಂಬರ್ 1ನೇ ತಾರೀಕು.
ಸರ್ ನೆಕ್ಸ್ಟು ಈ ಮೈಸೂರು ರಾಜ್ಯವನ್ನ ಹೆಸರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ಕೂಗುಗಳು ಕೇಳಿ ಬರ್ತವೆ. ಮೈಸೂರು ರಾಜ್ಯದ ಹೆಸರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ಕೂಗುಗಳು ಕೇಳಿ ಬರ್ತವ. ಸೊ ಇಲ್ಲಿ ಪ್ರಮುಖವಾಗಿ 1973 1973 1973 ನವೆಂಬರ್ 1ನೇ ತಾರೀಕು, ಇದು ಬಹಳ ಇಂಪಾರ್ಟೆಂಟ್. 1973 ನವೆಂಬರ್ 1ನೇ ತಾರೀಕು ಏನ್ ಮಾಡ್ತಾರ ಮರುನಾಮಕರಣವನ್ನ ಮಾಡ್ತಾರ. ಮೈಸೂರು ರಾಜ್ಯವನ್ನ ಮರುನಾಮಕರಣ ಮಾಡ್ತಾರ. ಏನಂತ ಮರುನಾಮಕರಣ ಮಾಡ್ತಾರಪ್ಪ ಅಂದ್ರ ಕರ್ನಾಟಕ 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 ಅಂತ ಹೇಳಿ ಮರುನಾಮಕರಣ ಮಾಡಿದಾಗ ಇದ್ದಂತ ಮುಖ್ಯಮಂತ್ರಿಗಳು ಯಾರಪ್ಪ ಅಂದ್ರೆ ದೇವರಾಜ ಅರಸ್. ಕರ್ನಾಟಕ ಅಂತ ಹೇಳಿ ಮರುನಾಮಕರಣವನ್ನ ಮಾಡಿದಂತ ಸಂದರ್ಭದೊಳಗ ಮುಖ್ಯಮಂತ್ರಿಗಳು ಯಾರಾಗಿದ್ದರು ಅಂತ ಕೇಳ್ತಾನ, ದೇವರಾಜ ಅರಸರು ಆ ಒಂದು ಸಂದರ್ಭದೊಳಗ ಮುಖ್ಯಮಂತ್ರಿಗಳಾಗಿರ್ತಾರ. ಓಕೆ, ಸೊ ಇಷ್ಟು ಬೇಸಿಕ್ ಆಗಿ ನಮ್ಮ ಕನ್ನಡ ಭಾಷೆಯ ಪರಿಚಯ, ಸಾರಿ ನಮ್ಮ ಕರ್ನಾಟಕದ ಹೆಸರಿನ ಪರಿಚಯ. ಕರ್ನಾಟಕದ ಹೆಸರನ್ನ ನಾವು ಯಾವ್ಯಾವ ಕೃತಿ ಒಳಗ ನೋಡ್ಲಿಕ್ಕತ್ತೀವಿ, ಇದರ ಹಾಳಾಗಲಗಳು ಏನದವ, ಇಷ್ಟು ನಮ್ಗೆ ಪ್ರಮುಖವಾಗಿ ಗೊತ್ತಿರ್ಬೇಕು. ಸರ್ ಇದನ್ನ ಬಿಟ್ರ ಅಕ್ಷಾಂಶ ಮತ್ತು ರೇಖಾಂಶದ ಸ್ಥಾನಗಳು, ಅಕ್ಷಾಂಶ ಮತ್ತು ರೇಖಾಂಶ, ಅಕ್ಷಾಂಶ ಮತ್ತು ರೇಖಾಂಶದ ಸ್ಥಾನಗಳು ಏನದವ ನಮ್ಮ ಕರ್ನಾಟಕದ್ದು ಅಂತ ನಾವು ನೋಡೋದಾದ್ರೆ ಮೊದಲಿಗೆ ನೋಡ್ರಿ, ನಮ್ಮ ಕರ್ನಾಟಕ ಅನ್ನುವಂಥದ್ದು ಭಾರತದ ದಕ್ಷಿಣ ಭಾಗದಲ್ಲಿ ಇರ್ತಕ್ಕಂಥ ಒಂದು ಜಿಲ್ಲೆ, ಸಾರಿ ಒಂದು ರಾಜ್ಯ. ಕರ್ನಾಟಕ ಅನ್ನುವಂಥದ್ದು ಭಾರತದ ದಕ್ಷಿಣದಲ್ಲಿ ಇರ್ತಕ್ಕಂತಹ ಒಂದು ರಾಜ್ಯ. ಸೊ ಅದರಲ್ಲೂ ನೆನ್ಪಿಡ್ಬೇಕು ನಿಮ್ಗ, ದಕ್ಷಿಣ ಭಾಗದಲ್ಲಿ, ಭಾರತದ ದಕ್ಷಿಣ ಭಾಗದಲ್ಲಿ ಪಶ್ಚಿಮ ಮಧ್ಯ ಭಾಗದಲ್ಲಿ ಇರ್ತಕ್ಕಂತಹ ಒಂದು ರಾಜ್ಯ, ಪಶ್ಚಿಮ ಮಧ್ಯ ಭಾಗದೊಳಗೆ ಇರ್ತಕ್ಕಂಥ ರಾಜ್ಯ, ಹೌದಾ? ಸೊ ಇಲ್ಲಿ ಪ್ರಮುಖವಾಗಿ ನೋಡ್ರಿ, 11 ಡಿಗ್ರಿ 31 ನಿಮಿಷದಿಂದ 11 ಡಿಗ್ರಿ 31 ನಿಮಿಷ ಮತ್ತ 18 ಡಿಗ್ರಿ 45 ನಿಮಿಷದವರೆಗಿನ ಅಕ್ಷಾಂಶಗಳ ನಡುವೆ ಉತ್ತರ ಅಕ್ಷಾಂಶ ಅಂತ ಕರಿಬೇಕು. ಏನಂತ? ಉತ್ತರ ಅಕ್ಷಾಂಶಗಳು ಎಲ್ಲಿಂದ ಬರ್ತದೆ ಇದು ಅಕ್ಷಾಂಶಿಕ ಸ್ಥಾನ? 11 ಡಿಗ್ರಿ 31 ನಿಮಿಷದಿಂದ ಆರಂಭ ಆಗಿ 18 ಡಿಗ್ರಿ 45 ನಿಮಿಷ ಉತ್ತರ ಅಕ್ಷಾಂಶಗಳು, ಹಾಗೇನೆ ನೋಡ್ರಿ 74 ಡಿಗ್ರಿ 12 ನಿಮಿಷ, 74 ಡಿಗ್ರಿ 12 ನಿಮಿಷ, ಹಾಗೇನೆ 78 ಡಿಗ್ರಿ 40 ನಿಮಿಷ, 78 ಡಿಗ್ರಿ 40 ನಿಮಿಷ ಪೂರ್ವ ರೇಖಾಂಶಗಳ ನಡುವೆ ಕೇಳ್ತಾನ, ಪೂರ್ವ ರೇಖಾಂಶಗಳ ನಡುವೆ ನಮ್ಮ ಕರ್ನಾಟಕ ವಿಸ್ತರಿಸಿದೆ. ಸೊ ನೋಡ್ರಿ, ಅಕ್ಷಾಂಶಿಕ ಸ್ಥಾನ ಯಾವ್ದಪ್ಪ ಅಂದ್ರ ಈ ಕೆಳಗಿನವುಗಳಲ್ಲಿ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿದ ಹಾಗೆ ಸರಿಯಾದ ಅಕ್ಷಾಂಶಿಕ ಸ್ಥಾನವನ್ನ ಗುರುತಿಸಿ ಅಂತ ಕೊಟ್ಬಿಟ್ಟು ಆಪ್ಷನ್ಗಳನ್ನು ಕೊಟ್ಬಿಡ್ತಾನೆ ಕೆಳಗ 4 ಆಪ್ಷನ್ಗಳನ್ನ. ನೋಡ್ರಿ, ಅಕ್ಷಾಂಶದ ವಿಚಾರಕ್ಕೆ ಬತ್ತಪ್ಪ ಅಂದ್ರ 11 ಡಿಗ್ರಿ 31 ನಿಮಿಷ ಉತ್ತರ ಅಕ್ಷಾಂಶದಿಂದ ಆರಂಭ ಆಗಿ 18 ಡಿಗ್ರಿ 45 ನಿಮಿಷ ಉತ್ತರ ಅಕ್ಷಾಂಶಗಳ ನಡುವೆ ಕಂಡು ಬರ್ತದೆ. ಅದೇ ರೀತಿ ರೇಖಾಂಶದ ಸ್ಥಾನಗಳನ್ನ ನಾವು ನೋಡೋದಾಯ್ತಪ್ಪ ಅಂದ್ರೆ, ಈಗ ಅಕ್ಷಾಂಶ ಅಂದ್ರೆ ಹಿಂಗ ಪೂರ್ವ ಪಶ್ಚಿಮ, ರೇಖಾಂಶ ಅಂದ್ರೆ ಹಿಂಗ ಉತ್ತರ ದಕ್ಷಿಣ. ಸೊ ನೋಡ್ರಿ, 74 ಡಿಗ್ರಿ 12 ನಿಮಿಷದಿಂದ ಆರಂಭ ಆಗಿ 74 ಡಿಗ್ರಿ 12 ನಿಮಿಷ ಪೂರ್ವ ರೇಖಾಂಶದಿಂದ ಆರಂಭ ಆಗಿ 78 ಡಿಗ್ರಿ 40 ನಿಮಿಷ 40 ನಿಮಿಷ ಪೂರ್ವ ರೇಖಾಂಶಗಳ ನಡುವೆ ನಮ್ಮ ಕರ್ನಾಟಕ ರಾಜ್ಯ ವಿಸ್ತರಿಸ್ಕೊಂಡ ಸಾಹೇಬ್ರ. ಅರ್ಥ ಆಗ್ತಿದ್ಯಾ? ಸೊ ಇದು ಅಕ್ಷಾಂಶ ಮತ್ತು ರೇಖಾಂಶೀಯ ಸ್ಥಾನಗಳಿಗೆ ಸಂಬಂಧಪಟ್ಟ ಹಾಗಿನ ವಿಚಾರಗಳು ಸಾಹೇಬ್ರ. ಮತ್ತೆ ಬರ್ರಿ ಇಲ್ಲಿ ಇನ್ನು ಎಂಡಿಂಗ್ ಪಾಯಿಂಟ್ಗಳು. ಸೊ ಈಗ ಉತ್ತರದ ಕೊನೆಯ ಜಿಲ್ಲೆ, ದಕ್ಷಿಣದ ಕೊನೆಯ ಜಿಲ್ಲೆ, ಪೂರ್ವದ ಕೊನೆಯ ಜಿಲ್ಲೆ, ಪಶ್ಚಿಮದ ಕೊನೆಯ ಜಿಲ್ಲೆ, ಇದ್ರ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾನ. ಸೊ ಇಲ್ಲಿ ನೋಡ್ರಿ, ಕರ್ನಾಟಕದ ಉತ್ತರದ ತುದಿ, ಕರ್ನಾಟಕದ ಉತ್ತರದ ತುದಿ, ಉತ್ತರದ ತುದಿ ಯಾವ್ದಪ್ಪ ಅಂತ ಕೇಳ್ತಾರೆ. ಕರ್ನಾಟಕದ ಉತ್ತರದ ತುದಿ, ಉತ್ತರದ ತುದಿ ಯಾವ್ದಪ್ಪ ಅಂದ್ರೆ ಬೀದರ್ ಜಿಲ್ಲೆಯ ಔರದ್ ತಾಲೂಕು. ಓಕೆ, ಬೀದರ್ ಜಿಲ್ಲೆಯ ನೋಡ್ರಿ, ವೆರಿ ಇಂಪಾರ್ಟೆಂಟ್, ಜಿಲ್ಲೆನೇ ಕೇಳೋದವ. ಬೀದರ್ ಜಿಲ್ಲೆ, ಬೀದರ್ ಜಿಲ್ಲೆ ಉತ್ತರದ ತುದಿ ಯಾವ್ದಪ್ಪ ಸಾಹೇಬ್ರ? ಬೀದರ್ ಜಿಲ್ಲೆ, ಬೀದರ್ ಜಿಲ್ಲೆ. ಓಕೆ, ಸೊ ಇನ್ನು ದಕ್ಷಿಣದ ತುದಿ, ದಕ್ಷಿಣದ ತುದಿ ಯಾವ ಜಿಲ್ಲೆ ಅಂತ ಕೇಳ್ತಾನ. ದಕ್ಷಿಣ ತುದಿ, ದಕ್ಷಿಣ ಭಾಗದ ಕೊನೆಯ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಚಾಮರಾಜನಗರ, ಚಾಮರಾಜನಗರ. ದಕ್ಷಿಣದ ಕೊನೆಯ ಜಿಲ್ಲೆ ಯಾವ್ದು ಬರ್ತದ್ರಿ ಸಾಹೇಬ್ರ? ಚಾಮರಾಜನಗರ ಜಿಲ್ಲೆ ಬರ್ತದ. ಈ ಎರಡು ಜಿಲ್ಲೆಗಳ ಅಂತರ ಅಂದ್ರ ಉತ್ತರ ಮತ್ತು ದಕ್ಷಿಣವಾಗಿ, ಉತ್ತರ ಮತ್ತು ದಕ್ಷಿಣವಾಗಿ ಕರ್ನಾಟಕದ ಒಟ್ಟು ಉದ್ದ ಎಷ್ಟಪ್ಪ ಅಂದ್ರೆ 750 ಕಿಲೋಮೀಟರ್. ಉತ್ತರ ದಕ್ಷಿಣವಾಗಿ ಕರ್ನಾಟಕದ ಒಟ್ಟು ವಿಸ್ತೀರ್ಣ 750 ಕಿಲೋಮೀಟರು, 750 ಕಿಲೋಮೀಟರು. ಹಾಗೇನೆ ನೋಡ್ರಿ, ಪಶ್ಚಿಮದಿಂದ ಪೂರ್ವಕ್ಕೆ, ಪಶ್ಚಿಮದಿಂದ ಪೂರ್ವಕ್ಕೆ ಬಹಳ ಇಂಪಾರ್ಟೆಂಟ್ ಇದು. ಪಶ್ಚಿಮದಿಂದ ಪೂರ್ವಕ್ಕೆ ಕರ್ನಾಟಕದ ಒಟ್ಟು ಉದ್ದ ಎಷ್ಟು? ಪಶ್ಚಿಮದಿಂದ ಪೂರ್ವಕ್ಕೆ ಒಟ್ಟು ಉದ್ದ ಎಷ್ಟಪ್ಪ ಅಂದ್ರೆ 400 ಕಿಲೋಮೀಟರ್. ಎಷ್ಟು? 400, 400 ಕಿಲೋಮೀಟರ್. ಉತ್ತರ ದಕ್ಷಿಣವಾಗಿ 750 ಕಿಲೋಮೀಟರ್, ಪೂರ್ವ ಪಶ್ಚಿಮವಾಗಿ 400 ಕಿಲೋಮೀಟರ್. ಓಕೆನಾ? ಸೊ ಅದ್ರ ಬಿಟ್ರೆ ನೋಡ್ರಿ, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಕಾರವಾರ. ಸೊ ಇದು ಪಶ್ಚಿಮ ಭಾಗದಲ್ಲಿ ಕಂಡು ಬರ್ತಕ್ಕಂಥ ಕೊನೆಯ ಜಿಲ್ಲೆ. ಅರ್ಥ ಆಗ್ತಿದಾ? ಪಶ್ಚಿಮ ಭಾಗದಲ್ಲಿ ಕಂಡು ಬರ್ತಕ್ಕಂಥ ಕೊನೆಯ ಜಿಲ್ಲೆ, ಪಶ್ಚಿಮದಲ್ಲಿರ್ತಕ್ಕಂತಹ ಕೊನೆಯ ಜಿಲ್ಲೆ ಕೋಲಾರ ಜಿಲ್ಲೆ. ಅರ್ಥ ಆಗ್ತಿದ್ಯಾ? ಸೊ ಅದನ್ನ ಬಿಟ್ರೆ ವೆರಿ ಇಂಪಾರ್ಟೆಂಟು, ಕೋಲಾರ ಜಿಲ್ಲೆಯ ಮುಳುಬಾಗಿಲು. ಕೋಲಾರ ಜಿಲ್ಲೆ ದಕ್ಷಿಣ ಪೂರ್ವ ಭಾಗದಲ್ಲಿ ಯಾವ್ದು ಬರ್ತದ್ರಿ ಸಾಹೇಬ್ರ? ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆ ಮುಳುಬಾಗಿಲು. ಕೇಳಿರಿ, ಮುಳುಬಾಗಿಲು. ಕೋಲಾರ ಜಿಲ್ಲೆಯ ಮುಳುಬಾಗಿಲು ಅನ್ನುವಂಥದ್ದು ಪೂರ್ವ ತುದಿ. ಇದು ಪೂರ್ವ ತುದಿ, ಪೂರ್ವ ತುದಿ. ಕ್ಲಿಯರ್ ಆಯ್ತಲ್ವ ಈಗ? ಉತ್ತರದ ತುದಿ ಯಾವುದು, ದಕ್ಷಿಣದ ತುದಿ ಯಾವುದು, ಮತ್ತ ಪೂರ್ವದೊಳಗ ಯಾವ ಜಿಲ್ಲೆ ಕೊನೆಯ ಕಂಡು ಬರ್ತದ ಕೊನೆ ಅಂತಿಮವಾಗಿ, ಮತ್ತ ಪಶ್ಚಿಮದೊಳಗ ಯಾವ ಜಿಲ್ಲೆಗಳು ಕಂಡು ಬರ್ತಾವ, ಕ್ಲಿಯರ್ ಆಯ್ತು ಈಗ. ಓಕೆನಾ? ಎಸ್. ಮತ್ತೆ ಮುಂದೆ ಬರ್ರಿ, ಹಂಗ ನೋಡ್ತಾ ಹೋಗೋಣ. ಇಲ್ಲಿ ಪ್ರಮುಖವಾಗಿ ದಕ್ಷಿಣದ ಗಡಿರೇಖೆಯಾಗಿ ಯಾವ ನದಿ ಹರಿತದ ಸರ ಅಂತ ಕೇಳ್ತಾನ. ಕರ್ನಾಟಕ ರಾಜ್ಯದ ದಕ್ಷಿಣ ಗಡಿಯಾಗಿ ಯಾವ ಒಂದು ನದಿ ದಕ್ಷಿಣದ ಗಡಿ, ಕರ್ನಾಟಕದ ದಕ್ಷಿಣದ ಗಡಿ, ದಕ್ಷಿಣದ ಗಡಿಯನ್ನ ರೂಪಿಸ್ತಕ್ಕಂಥ ನದಿ ಯಾವುದು ಅಂತ ಕೇಳ್ತಾನ. ನೋಡ್ರಿ, ಮೋಯರ್ ಅನ್ನುವಂಥ ನದಿ ಹರಿತದ. ಮೋಯರ್ ಯಾವ ನದಿ? ಮೋಯರ್ ಅನ್ನುವಂಥದ್ದು ದಕ್ಷಿಣದ ಗಡಿರೇಖೆಯಾಗಿ ಹರಿಯುವಂತ ಪ್ರಮುಖವಾದ ನದಿ. ಓಕೆ, ಸೊ ಮತ್ತೆ ಇಲ್ಲಿ ಪ್ರಮುಖವಾಗಿ ನಮ್ಮ ಕರ್ನಾಟಕ ರಾಜ್ಯದೊಳಗ ಭೂ ಸಂಪತ್ತು ಮತ್ತು ಜಲ ಸಂಪತ್ತು ಎರಡುಗಳನ್ನು ನೋಡ್ತೀವಿ. ಜಲಮೇರೆಗಳು, ಭೂಮೇರೆಗಳು ಎರಡನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ ಸರ್. ಅದೇ ರೀತಿ ನೋಡ್ರಿ, ಕರ್ನಾಟಕದ ಪಶ್ಚಿಮ ಭಾಗದೊಳಗ, ಕರ್ನಾಟಕದ ಪಶ್ಚಿಮ ಭಾಗಕ್ಕೆ ಏನ್ ಬರ್ತದೆ ಸರ್? ಅರಬ್ಬಿ ಸಮುದ್ರ ಕಂಡು ಬರ್ತದೆ. ಹೌದಾ? ಪ್ರಶ್ನೆ ಮಾಡಿದ್ದಿದ್ನ. ಪಶ್ಚಿಮ ಭಾಗಕ್ಕೆ ಅರಬ್ಬಿ ಸಮುದ್ರ ಕಂಡು ಬರ್ತದೆ. ಸೊ ಅದೇ ರೀತಿ ಪೂರ್ವ ಭಾಗಕ್ಕೆ, ಅದೇ ರೀತಿ ಪೂರ್ವ ಭಾಗಕ್ಕೆ ನೋಡ್ರಿ, ಪೂರ್ವ ಭಾಗಕ್ಕ ಆಂಧ್ರ ಪ್ರದೇಶ ಕಂಡು ಬರ್ತದ, ಪೂರ್ವ ಭಾಗಕ್ಕ ಆಂಧ್ರ ಪ್ರದೇಶ ಕಂಡು ಬರ್ತದ. ಹಾಗೇನೆ ಉತ್ತರ ಭಾಗಕ್ಕ ಮಹಾರಾಷ್ಟ್ರ, ಉತ್ತರ ಭಾಗದೊಳಗ ಮಹಾರಾಷ್ಟ್ರ ರಾಜ್ಯ ಕಂಡು ಬರ್ತಾವ. ಸೊ ಅದೇ ರೀತಿ ದಕ್ಷಿಣ ಮತ್ತೆ ಆಗ್ನೇಯಕ್ಕೆ, ದಕ್ಷಿಣ ಮತ್ತು ಆಗ್ನೇಯ ಭಾಗದೊಳಗ, ಆಗ್ನೇಯ ದಿಕ್ಕಿನೊಳಗ ತಮಿಳುನಾಡು ರಾಜ್ಯ ಕಂಡು ಬರ್ತದ. ಹೌದಾ? ತಮಿಳುನಾಡು ರಾಜ್ಯ ಕಂಡು ಬರ್ತದ. ಸೊ ಅದೇ ರೀತಿ ನೈಋತ್ಯ ಭಾಗದೊಳಗ, ನೈಋತ್ಯ ಗೊತ್ತಿರ್ಬೇಕು ನಿಮ್ಗೆ, ದಿಕ್ಕುಗಳ ಪರಿಕಲ್ಪನೆ ಗೊತ್ತಿರ್ಬೇಕು. ಸೊ ನೈಋತ್ಯ ಭಾಗದೊಳಗ ಕೇರಳ ರಾಜ್ಯ ಕಂಡು ಬರ್ತದ, ನೈಋತ್ಯ ಭಾಗದೊಳಗ ಕೇರಳ ರಾಜ್ಯ ಕಂಡು ಬರ್ತದ. ಸೊ ಅದೇ ರೀತಿ ವಾಯುವ್ಯ ಭಾಗದೊಳಗ ಯಾವ ರಾಜ್ಯ ಕಂಡು ಬರ್ತದಪ್ಪ ಅಂದ್ರೆ ಗೋವಾ ರಾಜ್ಯ ಕಂಡು ಬರ್ತದ. ಹೌದಾ? ಗೋವಾ ರಾಜ್ಯ ಕಂಡು ಬರ್ತದ. ಸೊ ಅಂದ್ರೆ ಪಶ್ಚಿಮ ಭಾಗದೊಳಗ ಅರಬ್ಬಿ ಸಮುದ್ರ ಕಂಡು ಬರ್ತದ. ಸೊ ಅದೇ ರೀತಿ ಪೂರ್ವ ಭಾಗದೊಳಗ ಆಂಧ್ರ ಪ್ರದೇಶ ರಾಜ್ಯ ಕಂಡು ಬರ್ತದ, ಉತ್ತರ ಭಾಗದೊಳಗ ಮಹಾರಾಷ್ಟ್ರ ರಾಜ್ಯ ಕಂಡು ಬರ್ತದ, ಆ ದಕ್ಷಿಣ ಮತ್ತೆ ಆಗ್ನೇಯ ಭಾಗದೊಳಗ ತಮಿಳುನಾಡು ರಾಜ್ಯ ಕಂಡು ಬರ್ತದ. ಸೊ ನೈಋತ್ಯ ಭಾಗದೊಳಗ ಕೇರಳ ರಾಜ್ಯ, ವಾಯುವ್ಯ ಭಾಗದೊಳಗ ಗೋವಾ ರಾಜ್ಯ ಕಂಡು ಬರ್ತದ. ಇದು ಬಹಳ ಇಂಪಾರ್ಟೆಂಟ್. ಸರ ಇಷ್ಟಕ್ಕ ಬಿಟ್ಟು ಮತ್ತೆ ಏನು ವಿಚಾರಗಳದಾವಪ್ಪ ಅಂದ್ರೆ ವಿಸ್ತೀರ್ಣ. ನಮ್ಮ ಕರ್ನಾಟಕ ರಾಜ್ಯದ ವಿಸ್ತೀರ್ಣಕ್ಕೆ ಸಂಬಂಧಪಟ್ಟ ಹಾಗ ಪ್ರಶ್ನೆಗಳನ್ನ ಕೇಳ್ತಾನ. ಸೊ ಇಲ್ಲಿ ಗಮನಿಸ್ತಾ ಹೋಗಿ, ಬಹಳ ಇಂಪಾರ್ಟೆಂಟ್ ಇದು. ಸೊ ಕರ್ನಾಟಕ ನೋಡ್ಲಿಕ್ಕೆ ಯಾವ ಆಕಾರದಾಗ ಅಂತ ಪ್ರಶ್ನೆ ಮಾಡಿದ್ದ. ಕರ್ನಾಟಕವು ನೋಡೋದಕ್ಕೆ ಯಾವ ರೀತಿ ಆಕಾರದಾಗದಪ್ಪ ಅಂದ್ರೆ ಗೋಡಂಬಿ. ನೋಡೋದಕ್ಕೆ ಯಾವ ಆಕಾರದಾಗ ಕಂಡು ಬರ್ತದ? ಗೋಡಂಬಿ ಆಕಾರದೊಳಗೆ ನಮ್ಮ ಕರ್ನಾಟಕ ರಾಜ್ಯ ಕಂಡು ಬರ್ತದ. ಸರ್ ಹಾಗಾದ್ರೆ ಕರ್ನಾಟಕ ರಾಜ್ಯದ ಒಟ್ಟು ವಿಸ್ತೀರ್ಣ ಎಷ್ಟಪ್ಪ ಅಂದ್ರೆ 1,91,791 ಚದರ ಕಿಲೋಮೀಟರ್. ಚದರ ಕಿಲೋಮೀಟರ್ ಎಕ್ಸಾಕ್ಟ್ ಆಗಿ ಹಿಂಗ ಬರಬೇಕು. ಚದರ ಕಿಲೋಮೀಟರ್ ಹ್ಯಾಂಗ್ ಮಾಡ್ಲೇಬೇಕು? 1,91,791 ಚದರ ಕಿಲೋಮೀಟರ್. ಸರ್ ವಿಸ್ತೀರ್ಣ ಅಂತ ತೆಗೆದುಕೊಂಡಾಗ ಭಾರತದ ಆರನೇ ದೊಡ್ಡ ರಾಜ್ಯ ನಮ್ಮ ಕರ್ನಾಟಕ. ಭಾರತದ ಆರನೇ ದೊಡ್ಡ ರಾಜ್ಯ ನೋಡ್ರಿ, ಬಹಳ ಇಂಪಾರ್ಟೆಂಟ್. ಆರನೇ ದೊಡ್ಡ ರಾಜ್ಯ ಕರ್ನಾಟಕ, ಭಾರತದ ಆರನೇ ದೊಡ್ಡ ರಾಜ್ಯ. ಸೊ ಅದೇ ರೀತಿ ಜನಸಂಖ್ಯೆಯ ವಿಚಾರಕ್ಕೆ ಬಂತಪ್ಪ ಅಂದ್ರ, ಜನಸಂಖ್ಯೆಯ ವಿಚಾರಕ್ಕೆ ಬಂದ್ರ ಎಂಟನೆಯ ದೊಡ್ಡ ರಾಜ್ಯ. ಜನಸಂಖ್ಯೆಯ ವಿಚಾರಕ್ಕೆ ಬಂದ್ರ ಎಂಟನೇ ದೊಡ್ಡ ರಾಜ್ಯ, ವೆರಿ ಇಂಪಾರ್ಟೆಂಟ್ ಇದು. ವಿಸ್ತೀರ್ಣದ ವಿಚಾರಕ್ಕೆ ಬಂದ್ರ ಭಾರತದ ಆರನೇ ದೊಡ್ಡ ರಾಜ್ಯ. ಸೊ ಅದೇ ಜನಸಂಖ್ಯೆಯ ವಿಚಾರಕ್ಕೆ ಬಂತಪ್ಪ ಅಂದ್ರೆ ಎಂಟನೆಯ ದೊಡ್ಡ ರಾಜ್ಯ. ಸರ್ ಹಾಗಾದ್ರೆ ಭಾರತದ ಒಟ್ಟು ಭೌಗೋಳಿಕ ಕ್ಷೇತ್ರದಲ್ಲಿ, ಭಾರತದ ಒಟ್ಟು ಭೌಗೋಳಿಕ ಕ್ಷೇತ್ರದೊಳಗ ಕರ್ನಾಟಕದ ಪಾಲು ಎಷ್ಟು? ಕರ್ನಾಟಕದ ವಿಸ್ತೀರ್ಣ ಎಷ್ಟು? ಕರ್ನಾಟಕದ ವಿಸ್ತೀರ್ಣ ಎಷ್ಟು ನೋಡ್ರಿ, 5.83% ಎಷ್ಟು? 5.83% ರಷ್ಟು, 5.83% ರಷ್ಟು. ಸೊ ಇನ್ನು ಜನಗಣತಿಯನ್ನ ನಾವು ನೋಡೋದಾದ್ರೆ 2011ರ ಜನಗಣತಿ ಪ್ರಕಾರ ನಾವು 6 ಕೋಟಿ ಜನಸಂಖ್ಯೆಯನ್ನು ಹೊಂದಿವಿ ಕರ್ನಾಟಕ ರಾಜ್ಯ. ಓಕೆ, ಸೊ ನಮ್ಮ ಕರ್ನಾಟಕ ರಾಜ್ಯದೊಳಗ 31 ಜಿಲ್ಲೆಗಳದಾವ, 31 ಜಿಲ್ಲೆಗಳದಾವು. ವೆರಿ ಇಂಪಾರ್ಟೆಂಟು. ಇದಕ್ಕೆ ರಿಲೇಟೆಡ್ ಆಗಿ ಪ್ರಶ್ನೆಗಳನ್ನ ಕೇಳ್ತಾನ. ಸೊ ಮತ್ತ ತಾಲೂಕುಗಳ ವಿಚಾರಕ್ಕೆ ಬಂದ್ರ ಇತ್ತೀಚೆಗೆ ನ್ಯೂ ಅಪ್ಡೇಟ್ ತಾಲೂಕುಗಳು ಬದಲಾಗವ. ಸೊ ಅದನ್ನ ನಾನು ಮುಂದಿನ ತರಗತಿ ಒಳಗೆ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಅದರಲ್ಲಿ ನೋಡ್ರಿ, ಈಗ ಗಮನಿಸೋದಾಯ್ತಪ್ಪ ಅಂದ್ರೆ ವೆರಿ ಇಂಪಾರ್ಟೆಂಟ್ ಆಗಿ ಪ್ರಶ್ನೆ ಕೇಳೋದು, ಅತ್ಯಂತ ದೊಡ್ಡ ಜಿಲ್ಲೆ ಯಾವುದು ಅಂತ.
ಅತ್ಯಂತ ದೊಡ್ಡ ಜಿಲ್ಲೆ ಯಾವುದು? ಅತ್ಯಂತ ದೊಡ್ಡ ಜಿಲ್ಲೆ ಯಾವುದು? ನೋಡ್ರಿ, ಬೆಳಗಾವಿ. ಬೆಳಗಾವಿ ಅತ್ಯಂತ ಅತ್ಯಂತ ದೊಡ್ಡ ಜಿಲ್ಲೆ ಆಗ್ತದ. ಸೊ ಹಾಗೇನೆ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು ಅಂತ ಕೇಳ್ತಾನೆ. ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು ಅಂತ ಕೇಳ್ತಾನೆ. ನೋಡ್ರಿ, ಅತಿ ಅತಿ ಚಿಕ್ಕ ಜಿಲ್ಲೆ ಯಾವ್ದಪ್ಪ ಅಂತ ಕೇಳಿದ್ರೆ ಬೆಂಗಳೂರು ನಗರ. ಯಾವುದು? ಬೆಂಗಳೂರು ನಗರ ಅತಿ ಚಿಕ್ಕ ಜಿಲ್ಲೆ ಇದು. ಬೆಂಗಳೂರು ನಗರ ಅನ್ನುವಂಥದ್ದು ಅತಿ ಚಿಕ್ಕ ಜಿಲ್ಲೆ ಆಗಿರ್ತದ. ಸೊ ಇಲ್ಲಿ ಪ್ರಮುಖವಾಗಿ ಗಮನಿಸಿ, ಆಡಳಿತದ ಅನುಕೂಲಕ್ಕೋಸ್ಕರ ಏನ್ ಮಾಡ್ಕೋತಾರಪ್ಪ ಅಂದ್ರೆ ನಮ್ಮ ಕರ್ನಾಟಕವನ್ನ 4 ವಿಭಾಗಗಳನ್ನಾಗಿ ವಿಂಗಡಿಸ್ಕೋತಾರೆ. ಎಷ್ಟು ವಿಭಾಗಗಳು? 4 ವಿಭಾಗಗಳು. ಕರ್ನಾಟಕವನ್ನ 4 ವಿಭಾಗಗಳನ್ನಾಗಿ ವಿಭಾಗಿಸ್ಕೋತಾರ. ಸೊ ಅದು ಯಾವ್ದಾವ್ದ್ರಿ ಸರ್ ಅಂದ್ರ ನೋಡ್ರಿ, ಒಂದ ಬೆಂಗಳೂರು ವಿಭಾಗ, ಸೊ ಮತ್ತೊಂದು ಮೈಸೂರು ವಿಭಾಗ, ಬಹಳ ಇಂಪಾರ್ಟೆಂಟ್ ಇದು ಡಿವಿಷನ್, ಮೈಸೂರು ವಿಭಾಗ. ಸೊ ಮತ್ತೊಂದು ಬರ್ತದ ಬೆಳಗಾವಿ ವಿಭಾಗ, ಸೊ ಮತ್ತೆ ಫೋರ್ತ್ ಒನ್ ಕಲಬುರಗಿ ವಿಭಾಗ, ಕಲಬುರಗಿ ವಿಭಾಗ. ಸೊ ಈ ರೀತಿ ಆಡಳಿತದ ಅನುಕೂಲಕ್ಕೋಸ್ಕರ ಏನ್ ಮಾಡ್ತಾರಪ್ಪ ಅಂದ್ರ 4 ವಿಭಾಗಗಳನ್ನಾಗಿ ಮಾಡ್ಕೋತಾರ, 4 ವಿಭಾಗಗಳನ್ನಾಗಿ ಮಾಡ್ಕೋತಾರ. ಸರ್ ಅದನ್ನ ಬಿಟ್ರೆ ಮೋಸ್ಟ್ ಆಫ್ the time ಪ್ರಶ್ನೆ ಮಾಡ್ತಕ್ಕಂಥದ್ದು ಕಲ್ಯಾಣ ಕರ್ನಾಟಕ ವಿಭಾಗದೊಳಗ, ಮೀನ್ಸ್ ಹೈದರಾಬಾದ್ ಕರ್ನಾಟಕ ಅಂತ ಹೇಳಿ ಕರಿತಾ ಹೋಗ್ತೀವಿ. ಪ್ರಮುಖವಾಗಿ ಈ ಕಲ್ಯಾಣ ಕರ್ನಾಟಕದೊಳಗ ಎಷ್ಟು ಜಿಲ್ಲೆಗಳು ಬರ್ತಾವ ಅಂತ ಕೇಳ್ತಾನೆ. ಕಲ್ಯಾಣ ಕರ್ನಾಟಕ. ಸೊ ಈ ಕಲ್ಯಾಣ ಕರ್ನಾಟಕದೊಳಗ ಪ್ರಮುಖವಾಗಿ ಯಾವ ಯಾವ ಜಿಲ್ಲೆಗಳು ಬರ್ತಾವ, ಎಷ್ಟು ಜಿಲ್ಲೆಗಳು ಬರ್ತಾವ ಅನ್ನುವಂಥದ್ದು ನೋಡ್ರಿ. ಪ್ರಮುಖವಾಗಿ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳು ಅಂತ ತೆಗೆದುಕೊಂಡಾಗ ಬೀದರ್ ಬರ್ತದ. ಸೊ ನೆಕ್ಸ್ಟ್ ಎರಡನೇದಾಗಿ ಕಲಬುರಗಿ ಬರ್ತದ, ಸೊ ಮತ್ತೆ ಮೂರನೆಯದಾಗಿ ಸ್ನೇಹಿತರೆ ಯಾದಗಿರಿ ಬರ್ತದ, ಯಾದಗಿರಿ ಬರ್ತದ. ಸೊ ಇನ್ನು ನಾಲ್ಕನೇದಾಗಿ ರಾಯಚೂರು ಬರ್ತದ, ರಾಯಚೂರು. ಮತ್ತು ಐದನೇದಾಗಿ ಕೊಪ್ಪಳ ಬರ್ತದ, ಸೊ ಇನ್ನು ಆರನೇ ಜಿಲ್ಲೆಯಾಗಿ ಬಳ್ಳಾರಿ ಬರ್ತದ, ಬಳ್ಳಾರಿ. ಸೊ ಇವುಗಳನ್ನು ನಾವು ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕದ ವ್ಯಾಪ್ತಿಗೆ ಬರ್ತಕ್ಕಂಥ ಜಿಲ್ಲೆಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಅರ್ಥ ಆಗ್ತಿದ್ಯಾ? ಹೈದರಾಬಾದ್ ಕರ್ನಾಟಕದ ವ್ಯಾಪ್ತಿಗೆ ಬರ್ತಕ್ಕಂಥ ಜಿಲ್ಲೆಗಳು. ವಿಶೇಷ ಸ್ಥಾನಮಾನವನ್ನು ಯಾವ ವಿಧಿ ಪ್ರಕಾರ ಕೊಟ್ಟರೆ ಆರ್ಟಿಕಲ್ 371J, 371J, article 371J, 371J ವಿಧಿಯ ಪ್ರಕಾರ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಅರ್ಥ ಆಗ್ತಿದ್ಯಾ ಸರ್? ಇನ್ನು ಕರ್ನಾಟಕದೊಳಗ ಪ್ರಮುಖವಾಗಿ ಅತ್ಯಂತ ಪುರಾತನ ಶಿಲಾಶಾಸನಗಳು ಕಂಡು ಬರ್ತಾವ. ಅದು ಎಲ್ಲಿ ಕಂಡು ಬರ್ತದಪ್ಪ ಅಂದ್ರ ಹಾಸನ ಜಿಲ್ಲೆಯ ಗೋರೂರು ಅನ್ನುವಂಥ ಪ್ರದೇಶದಲ್ಲಿ. ಎಲ್ಲಿ? ಹಾಸನ ಜಿಲ್ಲೆಯ ಗೋರೂರು ಅಂತ ಕಂಡು ಬರ್ತದ. ಸೊ ಈ ಒಂದು ಭಾಗದೊಳಗ ಪ್ರಾಚೀನ ಕಾಲದ ನಮಗ ಶಿಲಾಶಾಸನಗಳು ಕಂಡು ಬರ್ತವೆ. ಇದು ಬಹಳ ಇಂಪಾರ್ಟೆಂಟ್. ಓಕೆ ಸರ್, ಹಾಗಾದ್ರೆ ಇದನ್ನ ಬಿಟ್ಟರೆ ವೆರಿ ಇಂಪಾರ್ಟೆಂಟ್ ನಾವು ಕರ್ನಾಟಕದ ಬಗ್ಗೆ ತಿಳ್ಕೊಬೇಕಾಗಿರ್ತಕ್ಕಂಥ ಪ್ರಮುಖ ಅಂಶಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಕರ್ನಾಟಕ ರಾಜ್ಯದ ಸಂಕೇತಗಳು ಅಂತ ಬರ್ತವೆ. ಸಂಕೇತಗಳು, ಕರ್ನಾಟಕ ರಾಜ್ಯದ ಸಂಕೇತಗಳು. ಸೊ ಅದರಲ್ಲಿ ಪ್ರಮುಖವಾಗಿ ನೋಡಿ, ಲಾಂಛನ.
ಲಾಂಛನ, ಕರ್ನಾಟಕ ರಾಜ್ಯದ ಲಾಂಛನ ಯಾವ್ದಪ್ಪ ಅಂದ್ರೆ ಗಂಡ ಬೇರುಂಡ. ಗಂಡ ಬೇರುಂಡ ಕರ್ನಾಟಕ ರಾಜ್ಯದ ಲಾಂಛನ ಯಾವ್ದಪ್ಪ ಅಂದ್ರೆ ಗಂಡ ಬೇರುಂಡ ಪ್ರಶ್ನೆ ಕೇಳ್ತಾನ. ಸೊ ಅದನ್ನ ಬಿಟ್ರ ಹಾಡು, ಇನ್ನು ಕರ್ನಾಟಕದ ಹಾಡು ಯಾವ್ದಪ್ಪ ಅಂದ್ರ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ ಕೇಳಿರ್ತೀರಿ ಇದನ್ನ, ಜಯ ಭಾರತ ಜನನಿಯ ತನುಜಾತೆ, ಇದು ಕರ್ನಾಟಕ ರಾಜ್ಯದ ಹಾಡು. ಸೊ ಅದನ್ನ ಬಿಟ್ಟು ನಮಗೆ ಕನ್ನಡ ಭಾಷೆಯನ್ನ ಮಾತಾಡ್ತೀವಿ. ಭಾಷೆಯ ವಿಚಾರಕ್ಕೆ ಬಂತಂದ್ರ ನಮ್ಮ ಕನ್ನಡ ಭಾಷೆಯನ್ನ ನಾವು ಮಾತಾಡ್ತೀವಿ. ಸೊ ಅದನ್ನ ಬಿಟ್ಟರೆ ನೃತ್ಯ, ಪ್ರಮುಖವಾದ ನೃತ್ಯ ಪ್ರಕಾರ ಕರ್ನಾಟಕ ರಾಜ್ಯದ ಪ್ರಮುಖ ನೃತ್ಯ ಪ್ರಕಾರ ಯಾವ್ದಪ್ಪ ಅಂದ್ರೆ ಯಕ್ಷಗಾನ. ಯಕ್ಷಗಾನ ಸ್ವಲ್ಪ ಸಾಮಾನ್ಯವಾಗಿ ಯಕ್ಷಗಾನವನ್ನ ಕರಾವಳಿ ಭಾಗದ ಜಿಲ್ಲೆಗಳೊಳಗ ಆಚರಣೆ ಮಾಡ್ತಾರೆ. ಸೊ ಮತ್ತ ಮರ, ಕರ್ನಾಟಕ ರಾಜ್ಯದ ಮರ ಯಾವ್ದಪ್ಪ ಅಂದ್ರೆ ಶ್ರೀಗಂಧ. ಶ್ರೀಗಂಧ ಬೇಸಿಕ್ ವಿಚಾರಗಳಿವ, ಬೇಸಿಕ್ ವಿಚಾರಗಳು. ಸೊ ಮತ್ತ ಹೂವು, ಕರ್ನಾಟಕ ರಾಜ್ಯದ ಹೂವು ಯಾವ್ದಪ್ಪ ಅಂದ್ರೆ ಕಮಲ. ಕರ್ನಾಟಕ ರಾಜ್ಯದ ಹೂವು ಯಾವ್ದಾಗ್ತದ್ರಿ ಸಾಹೇಬ್ರ? ಕಮಲ. ಮತ್ತೆ ಕರ್ನಾಟಕ ರಾಜ್ಯದ ಪ್ರಾಣಿ, ರಾಜ್ಯ ಪ್ರಾಣಿ ಆನೆ. ಕರ್ನಾಟಕ ರಾಜ್ಯದ ರಾಜ್ಯ ಪ್ರಾಣಿ ಯಾವ್ದಪ್ಪ ಅಂದ್ರೆ ಆನೆ. ಸೊ ಅದನ್ನ ಬಿಟ್ರೆ ಪಕ್ಷಿ, ಕರ್ನಾಟಕ ರಾಜ್ಯದ ರಾಜ್ಯ ಪಕ್ಷಿ ಯಾವ್ದಪ್ಪ ಅಂದ್ರ ನೀಲಕಂಠ. ಕೇಳಿದ್ರೆ ಇಂಡಿಯನ್ ರೋಲರ್ ಅಂತ ಹೇಳಿ ಕರೀತಾರ. ಏನಂತ? ಇಂಡಿಯನ್ ರೋಲರ್, ಇಂಡಿಯನ್ ರೋಲರ್ ಅಂತ ಹೇಳಿ ಕರೀತಾರ. ಸ್ನೇಹಿತರಿಗೂ ಪ್ರಮುಖವಾಗಿ ಕರ್ನಾಟಕದ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಏನಪ್ಪಾ, ಕರ್ನಾಟಕ ರಾಜ್ಯದ ಭೂಗೋಳಕ್ಕೆ ಸಂಬಂಧಪಟ್ಟ ಹಾಗೆ ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ಪ್ರಮುಖ ಅಂಶಗಳು. ಸೊ ಇದನ್ನ ಬಿಟ್ಟು ಇಷ್ಟೇನ್ರಿ ಸರ್ ಅಂತ ಕೇಳಬೇಡ್ರಿ, ಮತ್ತೆ ಇನ್ನು ಸಾಕಷ್ಟು ವಿಚಾರಗಳು ಒಂದೇ ವಿಡಿಯೋದೊಳಗೆ ಎಲ್ಲ ಮಾಹಿತಿಯನ್ನು ಕೊಟ್ಬಿಟ್ರೆ ಕನ್ಫ್ಯೂಸ್ ಆಗ್ಬಿಡ್ತದೆ. ಸೊ ಆದ್ರಿಂದ ಮುಂದಿನ ತರಗತಿಯೊಳಗೆ ಇನ್ನೊಂದಷ್ಟು ಹೆಚ್ಚಿಗೆ ಮಾಹಿತಿಯನ್ನು ನಾನು ಕರ್ನಾಟಕ ರಿಲೇಟೆಡ್ ಮಾಹಿತಿ ತಗೊಬರ್ತೀನಿ. ಸೊ ಜಸ್ಟ್ ವೇಟ್ ಮಾಡಿ. ಮತ್ತೆ ಯಾರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿರಿ, ಮರಿದಾಗ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನಮ್ಮ ಜೊತೆ ಸದಾ ನೋಟಿಫೈ ಆಗಿರಿ. ಮತ್ತೆ ಲೈವ್ ತರಗತಿಗಳಿಗೋಸ್ಕರ ಪ್ರತಿದಿನ ಬೆಳಿಗ್ಗೆ 11 ಗಂಟೆ ಮತ್ತೆ ರಾತ್ರಿ 8 ಗಂಟೆಗೆ ಜಾಯ್ನ್ ಆಗಿ. ಓಕೆನಾ? Take care.